ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಏನವ, ಯಾವುದ್ರ ಬಗ್ಗೆ ಮಾತಾಡೋಣ? ಮೂಢನಂಬಿಕೆ. ಅವ್ರು ಹೇಳ್ಯಾರ ಮೂಢನಂಬಿಕೆ. ನಾ ಅದ್ರ ಬಗ್ಗೆ ನಾನು ನಿಮಗೆ ನಿನ್ನೆ ಹೇಳಿದ್ದೀನಿ, ನೆನಪೈತಾ? ಈಗ ನಂಬಿಕೆ ನಾನು ಯಾವಾಗಲೂ ಒಂದು ಹೇಳೋದೇನಂದ್ರೆ, ಒಂದು ಅರ್ಥ ಮಾಡ್ಕೊಳ್ರಿ. ಮನಸ್ಸು ಇದು ಬಹಳ ಚಂದ ಕೇಳಿ, ಮನಸ್ಸು ಒಟ್ಟು ಯಾವುದಾದ್ರೂ ಒಂದು ಕ್ರಿಯೆದೊಳಗ ಅದು ತೊಡಗಿರ್ತದೆ. ಅರ್ಥ ಆಯ್ತಾ ನಿಮ್ಗೆ ಹೇಳೋದು ನಾನು? ಈ ಮನಸ್ಸು ಯಾವನಿಗೆ ಬಹಳ ಕೇಂದ್ರೀಕೃತ ಇರ್ತದ, ಯಾವನ ಮನಸ್ಸು ಸದೃಢವಾಗಿ ಹೇಳ್ರಿ ಕುಂತ್ರ ಶರಣರ. ಅದಕ್ಕೆ ಚಿದಾನಂದ ದೂತರು ನಮಗೇನು ಮಾಡಿದ್ರೆ ಹಂಗಿರೋದಾಗೋದಿಲ್ಲ ಅಂತ ಅದಕ್ಕಾಗಿ ಇನ್ನೊಂದು ನುಡಿ ಬರೆದ್ರು, ನಡೆಯುತ್ತಲೇ ಈ ಚರಿತೆ ಸ್ಮರಿಸಲಿ, ನುಡಿಯುತ್ತಲೇ ಈ ಚರಿತೆ ಸ್ಮರಿಸಲಿ. ನಮಗೇನು ನಮ್ಮ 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 ಕಾಯಕ ಏನು ಮಾಡೋದದ? ಸುಮ್ಮನೆ ಹಿಂಗೆ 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 ಹೊಂಟೀವಿ ಅಂತಂದ್ರೆ ಬಸವೇಶ ಅಂತನ್ನು. ಹಿಂದಿನ ಶರಣರೆಲ್ಲ ಕುಂತ್ರು ಶಿವ ಅಂತಿದ್ರು, ನಿಂತ್ರು ಏನಂತಿದ್ರವ? ಶಿವ ಶಿವ ಅಂತಿದ್ರು. ಹುಡುಗರು ಬಿದ್ದಾಗ್ಯವ, ನಮ್ಮ ಅಜ್ಜಿ ಇದ್ಲು, ನಾವೇನಾರ ಬಿದ್ವಿ ಅಂದ್ರೆ ಶಿವ ಶಿವ ಬಸವ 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 ಬಸವ. ಈಗ ಹಂಗಲ್ಲ, ಒಬ್ಬ 5 ಮಂದಿ ಹೆಣ್ಮಕ್ಳು ಪುರಾಣಕ್ಕೆ ಬರಕತ್ತಿದ್ರು. ಇದ್ರಂಗ ತಟ್ಟೆಗೆ ಅಕ್ಕಿ ಹಾಕೊಂಬರ್ತಾರವ ನಮ್ಮ ಕಡೆಗೆ. ನೀವು ಅಕ್ಕಿ ಹಾಕೊಂಬರೋದಿಲ್ಲ, ನೀವು ಹಾಕ್ಕೊಂಡು ಬರಬಾಡ್ರಿ. ಏನವ ಎಲ್ಲ ಸಿಟಿ ಎಲ್ಲ ಇದು, ದೂರ ದೂರದಿಂದ ಬರ್ತಿರ್ತೀರಿ ನೀವು. ಅಕ್ಕಿ ಹಾಕ್ಕೊಂಬರೋದ್ರಾಗ ಒಂದು 5 ಮಂದಿ ಹೆಣ್ಮಕ್ಳು ಏನು ಮಾಡಿದ್ರು, ಹಿಂಗೆ ಆಂಜನೇಯ ಆಂಜನೇಯ ಎಲ್ಲ ದೇವಸ್ಥಾನಗಳಿದ್ವು, ಪ್ರವಚನಕ್ಕೆ ಹೋಗೋಣಂತ ಬರ್ತಿದ್ರು. ಮನ್ಯಾಗ ತಟ್ಟಿ ತೊಗೊಂಡ್ರು, ರೆಡಿ ಆದ್ರು. ದಾರ್ಯಾಗ ಬರ್ಬೇಕಾದ್ರೆ ಏನು ಮಾತಾಡ್ತಾರವ ಎಲ್ಲರೂ? ಏನು ಶರಣ್ರಿ ನೀವು ನಾವು ಎಲ್ಲ ಏನು ಮಾತಾಡ್ಕೊಂಬರ್ತೀವಿ? 100 ಮಾತಾಡ್ತೀವಿ, 100 ಬಿಡುತ್ತೀವಿ. ಒಬ್ಬ ಹೆಣ್ಮಗಳು ಪಾದ ಬೆರಳು ಕಲ್ಲಿಗೆ ಬಡಿದು ರಕ್ತ ಬಂತು. ಆವಾಗ ಅಂದ್ಲು ಆಂಜನೇಯ ಅಂತ ಕೂಗಿದ್ಲು, ಜ್ಯೋತಿರ್ಲಿಂಗೇಶ್ವರ ಅಂತ ಕೂಗಿದ್ಲು. ಅವ ಜ್ಯೋತಿರ್ಲಿಂಗೇಶ್ವರ ಅಂದ, ಯವ ಮನ್ಯಾಗ ತಟ್ಟಿ ತಗೊಂಡಾಗ ನನ್ನ ನೆನಪಾಗ್ಲಿಲ್ಲ ನಿನಗ, ಅಕ್ಕಿ ಹಾಕ್ಕೊಂಡಾಗ ನೆನಪಾಗ್ಲಿಲ್ಲ, ಅರ್ಧ ಕಿಲೋಮೀಟರ್ ಸುದ್ದಿ ಹೇಳ್ಕೊಂಡು ಬಂದು ಊರು ಮಂದಿ ಸುದ್ದಿ ಎಲ್ಲ ಮಾತಾಡದಿ, ನೀನ್ ನೆನಪಾಗ್ಲಿಲ್ಲ. ಆದ್ರ ಕಲ್ಲು ಯಾವಾಗ ಬಡಿತೋ, ಬೆರಳು ಯಾವಾಗ ಮಡಿಸ್ತೋ, ರಕ್ತ ಯಾವಾಗ ಬಂತೋ, ಆವಾಗ ಜ್ಯೋತಿರ್ಲಿಂಗ ಅಂದ್ರ ನನ್ನ ಕೈಲಿನೂ ಏನೂ ಮಾಡೋಕ್ಕಾಗೋದಿಲ್ಲ. ಕಾರಣ ಸಮಯ ಮಿಂಚಿ ಹೋಗ್ಯಾದ. ಏನಾಗ್ಯದ? ಸಮಯ ಮಿಂಚಿ ಹೋಗ್ಯದ ಅಷ್ಟೇ. ಮನಸ್ಸಿಗೆ ಸಂಸ್ಕಾರ ಅಂತಂದ್ರೇನು? ನಿನ್ನ ಮನೆಯಿಂದ ಹೊರಗಿಡುವ ಪಾದವನ್ನು ಒಂದೇ ಒಂದು ಸಂಕಲ್ಪ ಮಾಡಿ ಇಡು. ಭಗವಂತ, ಈ ಸೂರ್ಯನನ್ನು ನಾ ಇವತ್ತು ನೋಡಿದ್ದೀನಲ್ಲ, ಅಷ್ಟೇ ಪ್ರಕಾಶಮಾನವಾಗಿ ನನ್ನ ಬದುಕು ಬೆಳಗಬೇಕು. ಕಾರಣ, ನಾನು ಯಾವುದರ ಕೊರತೆಗೂ ಒಳಗಾದವನಲ್ಲ. ಇಡೀ ಪೃಥ್ವಿಯೇ ನನ್ನದದ, ನನ್ನ ಕಾಯೋ ಭಗವಂತ ಅಂತ ನೀ ಅದಿ.
ಯಾರು ಬಸವಣ್ಣ ಮನೆ ಬಿಟ್ಟ, ಏನ್ ತಗೊಂಡ್ಬಿಟ್ಟ? 5 ಲಕ್ಷ ರೂಪಾಯಿ ಚೆಕ್ಕಿಗೆ ನಿಂದ ಸೈನ್ ಮಾಡ್ಸ್ಕೊಂಡ್ ಬಂದಿದ್ದ? ಇಲ್ಲ. ಅಲ್ಲಮ ಮನೆ ಬಿಟ್ಟ, ಬುದ್ಧ ಬಸವ ಮನೆ ಬಿಟ್ರು, ಬುದ್ಧ ಅರಮನೆಯನ್ನ ಬಿಟ್ಟ. ಅಕ್ಕ ಮಹಾದೇವಿ 16ನೇ ವಯಸ್ಸಿನೊಳಗ ಮನೆ ಬಿಟ್ಲು. ಯವ್ವ ಕೌಶಿಕ ಮಹಾರಾಜ ಮದುವೆ ಆಗ್ತೀನಿ ಅಂದ್ರ ರಾಜ, ಸಿಂಹಾಸನ, ರಾಜ್ಯ, ವೈಭವ, ವೈಢೂರ್ಯ, ಕನಕ ಆಭರಣ ಎಲ್ಲವನ್ನ ತನ್ನ ಕಿರು ಬೆರಳಿನಿಂದ ಒದ್ದು ರಾಜ್ಯವನ್ನೇ ಬಿಟ್ಲು. ಯಾವುದ್ರ ಮ್ಯಾಗ ಧೈರ್ಯದ ಮ್ಯಾಗ ಬಿಟ್ಲು? ಒಂದೇ ಒಂದು ಧೈರ್ಯ, ಎನ್ನ ಆತ್ಮ ಸಂಗಾತ್ಯಕ್ಕೆ ಎನ್ನ ಗಂಡ ಚನ್ನ ಮಲ್ಲಿಕಾರ್ಜುನನೇ ಎನಗುಂಟು. ಅದು ಮನಸ್ಸಿಗೆ ಕೊಡುವ ಸಂಸ್ಕಾರ. ಅದು ಮನಸ್ಸಿನೊಳಗಿರಬೇಕಾದ ತಾಕತ್ತು, ಅದು ಮನಸ್ಸಿನೊಳಗಿರಬೇಕಾಗಿರುವ ಶ್ರದ್ಧೆ, ಅದು ಮನಸ್ಸಿನೊಳಗಾಗಿ ಇರಬೇಕಾಗಿರುವ ನಂಬಿಕೆ. ನಿನ್ನ ನಂಬಿಕೆಯೇ ನಿನಗ ಪುಷ್ಪವಾಗ್ತವ, ನಿನ್ನ ನಂಬಿಕೆಯೇ ನಿನಗ ಹಾರವಾಗ್ತವ. ಆ ನಂಬಿಕೆ ಕಳ್ಕೊಂಡಿ ಅಂದ್ರ ಆ ನಂಬಿಕೆಯೇ ನಿನಗ ಭಾರವಾಗ್ತವೆ. ಈ ಕಡೆ ಇದನ್ನು ನಂಬ್ತಿದಿ, ಆ ಕಡೆಗೆ ಅದಕ್ಕೂ ಹಂಚ್ಕೊಂತಿ. ಈಗ ದೇವ್ರಿಗೆ ಕೈ ಮುಗುದಿ ಅಂದ ಮ್ಯಾಗ ದೆವ್ವಕ್ಕೆ ಯಾಕೆ ನೀ ಹಂಚ್ಕೊಂತಿ? ಭಾಳ ಜನರ ತಲೆಗೆ ದೆವ್ವ ನೋಡಿರ ನಾವು ನೀವೆಲ್ಲರೂ ನೋಡಿರ? ನೀವು ಋಷಿ ನೋಡ್ರಿ, ಈಗ 10:30 ತನಕ ಹೇಳಿದ್ರೆ ನಾನಾ ದೆವ್ವ ಕಣ್ಣಂಗೆ ಕಾಣ್ತೀನಿ. ಮತ್ತೆ ನೋಡಿಲ್ಲ ಅನ್ನಕ್ಕೆ ಏನದ? ಹೊಟ್ಟೆಗೆ ಅನ್ನ ಇರೋ ತನ ಎಲ್ಲ ದೇವ್ರ, ಹೊಟ್ಟೆಗೆ ಅನ್ನ ಖಾಲಿ ಆದ್ರೆ ದೇವ್. ನೀವು ದೆವ್ವ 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 ಇವನೊಂದು ಮಜಾ ಇರ್ತೀವಿ, ದೆವ್ವ ಬಡ್ಕೊಂತಿರ್ತಾವ್ರಿ ಕೆಲವರಿಗೆ. ನಮ್ಮ ರೌಡ್ಕುಂದಿ ಅಜ್ಜೋರು ಅಂತಿದ್ರು, ಬಹುಶಃ ಗೊತ್ತದ ಅಜ್ಜೋರಿಗೆ. ರೌಡ್ಕುಂದಿ ನಮ್ಮ ಗುರುಗಳು ಅವರೆಲ್ಲ ಒಂಥರ ಭಾರಿ ಅವರು. ಅವರೆಲ್ಲ ಮಾಟ ಮಂತ್ರ ಬಗ್ಗೆ ಭಾಳ ದೊಡ್ಡ ಸ್ಟಡಿ ಮಾಡಿದ್ರು. ಅವ್ರು ಹೇಳ್ತಿದ್ರು ಇದ್ರಾಗ ಏನೂ ಇಲ್ಲ ಅಂತಿದ್ರು ಅವರು. ಅಜ್ಜೋರು ಏನೂ ಇಲ್ಲ ಇದ್ರಾಗ ಬೈತಿದ್ರು ಅವ್ರು. ಯಾರು ಬಂದು ಬುದ್ಧಿ ನನಗೆ ಯಾರ ಮಾಡಿಸ್ಯಾರ ಜಗ್ ನಗ್ತಿದ್ರು ಅವ್ರು ಅಜ್ಜೋರು. ಇವಕ್ಕೆ ಯಾರು ಮಾಡಿಸ್ತಾರಲ್ಲಿ ಅಂತಿದ್ರು ಅವರು. ನಿಮಗೆ ಹೆಂಗಂದ್ರೆ ಒಟ್ಟು ನಾನು ಹೇಳಿದ ಒಟ್ಟು ನಮ್ಮಂತರು ನಿಮಗೆ ಚಲೋನೂ ಕಾಣಂಗಿಲ್ಲ, ನಾವು ಹೇಳೋದು ನಿಮಗೆ ತಿಳಿಯಂಗಿಲ್ಲ. ನಾ ಬಂದು ಇರಲಿ, ಮಾನಸಿಕ ಸ್ವಲ್ಪ ನೀವು ಕುಗ್ಗಿದ್ರಿ ಅಂತಂದ್ರೆ ಅದರಿಂದ ಭಾಳ ದೊಡ್ಡ ಹಾನಿ ಅದ. ಅದರಿಂದಂತನೇ ಅಲ್ಲ, ಯಾರೇ ನಿಮಗೆ ಬಿರುನುಡಿಗಳನ್ನಾಡಿದಾರು ಅಂತಂದ್ರೂ ಕೂಡ ನಕ್ಕು ಸುಮ್ಮನಾಗ್ಬಿಡಿ. ಪಕ್ಕನೊಮ್ಮೆ ನಕ್ಕು ಬಿಡು, ದುಃಖ ತೊಲಗಲಿ. 100 ಸಮಸ್ಯೆಗಳು ಯಾವೇ ಇರಲಿ ಯಾವೇ ಬರಲಿ, ನಗು ನಿನ್ನ ಒಳಗಿರಲಿ. ನನ್ನ ಹೃದಯದಾಗ ನೀ ನಂಬಿದ ದೈವ, ನೀ ನಂಬಿದ ಗುರು ಏನದನಲ್ಲ ಅವ ಇರಲಿ, ಅವ ಇರಲಿ. ಜಗತ್ತಿನೊಳಗೆ ಯಾರಿಗಿಲ್ಲವ ಇವತ್ತೇನು ಹಾಡ್ತಾರಲ್ಲ ಇವರೆಲ್ಲ ಪುಟ್ಟರಾಜ ಕವಿ ಗವಾಯಿಗಳು, ಎಂಥ ಬಡತನ ರೀ. ಒಂದು ದಿನ ರಾತ್ರಿ ಎಂಥ ಪರಿಸ್ಥಿತಿ ಅಂದ್ರೆ ಮಠದಾಗಿದ್ದ ಮಕ್ಕಳೆಲ್ಲ ಉಪವಾಸ ಮಲಗಬೇಕು. ಅಂಥ ಸಮಯದೊಳಗೆ ನಿಮ್ಮಂಥ ಗೌಡ್ರ ಹತ್ರ ಹೋಗಿ ನೋಡ್ರಪ್ಪ ಹಿಂಗೆ ಸಮಸ್ಯೆ ಆಗ್ಯದ, ಸ್ವಲ್ಪ ಮಕ್ಕಳಿಗೆ ಏನಾದರೂ ಮಾಡ್ರಿ ಅಂದಾಗ ಅವ್ರಂದ್ರು, ಬುದ್ಧಿ ನಿಮಗೆ ಕಣ್ಣು ಕಾಣಿಸೋದಿಲ್ಲ, ಮತ್ತೆ ಈ ಮಕ್ಕಳನ್ನ ಯಾಕೆ ಜೊತೆ ಮಾಡ್ಕೊಂಡ್ರಿ, ಬೇಕಾದ್ರೆ ನಿಮ್ಮನ್ನ ಇಟ್ಕೊಂತೀವಿ, ಮಕ್ಕಳನ್ನ ಕಳಿಸ್ರಿ ಅಂತಂದಾಗ ಅವ್ರಂದ್ರಪ್ಪ ಬರಗಾಲ ಬಿದ್ದೈತೆ ಅಂತ ನೀವು ಹಡದ ಮಕ್ಕಳನ್ನ ಮನೆಯಿಂದ ಹೊರಗೆ ಹಾಕ್ತೀರಿ ಏನಂದ್ರು ಅವರು.
ಅವರಂದ್ರೆ ಆಯ್ತು ಬುದ್ಧಿ, ನಿಮ್ಮ ಇಷ್ಟ, ನಿಮಗೆ ತ್ರಾಸ ಆಗಬಾರ್ದು ಅಂತಂದಿವಿ, ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡ್ತೇನೆ ಅಂತೇಳಿ ಅಲ್ಲೇ ಅಂಗಡಿ ಇಟ್ಟುಕೊಂಡವ್ರು ಏನೇನು ಬೇಕು ಎಲ್ಲ ಕೊಟ್ಟರು. ಎಷ್ಟೋ ವರ್ಷಗಳು ಬಡತನದೊಳಗೆ ಕಳೆದ್ರವರು. ಪಂಚಾಕ್ಷರಿ ಗವಾಯಿಗಳು, ಶಿವಯೋಗಿಗಳೆಲ್ಲ ಬಡತನದೊಳಗೆ ಕಳೆದ್ರು. ಆದ್ರೆ ಪುಟ್ಟರಾಜ ಕವಿ ಗವಾಯಿಗಳು ಸ್ವಪ್ನದೊಳಗೆ ಲಕ್ಷ್ಮಿ ಬರ್ತಾಳವ. ನೋಡ್ರಿ ಹೆಂಗ್ ಬರ್ತಾಳ ಲಕ್ಷ್ಮಿ ಬಂದ್ಲು. ಅಜ್ಜವರನ್ನ ಕೇಳಿದ್ಲು, ಬುದ್ಧಿ ನೀವು ಇಷ್ಟೆಲ್ಲ ಕಷ್ಟಪಡ್ತೀರಿ, ನನಗೆ ಯಾಕೆ ನೀವು ಒಂದು ದಿನ ಕೈ ಮುಗಿದೇವ ನನ್ನ ಬದುಕಿನೊಳಗೆ ಬಾ ಅಂತ ಯಾಕೆ ಅನ್ನೋದಿಲ್ಲ ಅಂದಾಗ, ಅವಾಗ ಶಿವಯೋಗಿಗಳಂದ್ರೆ, ನನ್ನ ಹೃದಯದಾಗ ಎಲ್ಲಿ ನೋಡಿದ್ರು ನನ್ನ ರಕ್ತದ ಕಣಕಣದೊಳಗ ಸರಸ್ವತಿನ ತುಂಬ್ಯಾಳ, ಆಕೆ ಇದ್ದಲ್ಲಿ ನೀ ಎಲ್ಲಿರ್ತೀರಿ ಬಿಡವ. ನೋಡಿ ಅಂತ ಮಾತು, ನೀವು ಇರ್ತೀರೇನು? ಹಾ, ಅವಾಗ ಲಕ್ಷ್ಮಿ ಅಂದ್ಲಪ್ಪ ನೀ ಕರೆದ್ರು ಬರ್ತೀನಿ. ಅವಾಗ ಅವ್ರಂದ್ರು, ನಿನಗೆ ತಿಳಿದ್ರು ಬಾ ಅಂದ್ರು ಅವರು. ನಾ ಕರೆಯಂಗಿಲ್ಲ, ನಿನಗೆ ತಿಳಿದ್ರು ಬಾ ಅಂದ್ರು. ಹೌದಪ್ಪ, ಮತ್ತ ತಿಳಿದ್ರು ಬಾ ಅಂತಿಲ್ಲ, ನನ್ನ ಅವಶ್ಯಕತೆ ನಿನಗಿಲ್ಲೇನು? ಒಬ್ಬ ಯೋಗಿನ ಜಗತ್ನ್ಯಾಗ ಅವಶ್ಯಕತೆ ಅನಾವಶ್ಯಕತೆಗಳನ್ನ ಮೀರಿ ನಿಂತವ ಯೋಗಿ ಆಗ್ತಾನ ಜಗತ್ನ್ಯಾಗ, ಅವಶ್ಯಕತೆಗೆ ಒಳಗಾದವ ಯೋಗಿ ಅಲ್ಲ. ಆದ್ರ ನನಗೆ ನಿನ್ನ ಮ್ಯಾಗ ನಂಬಿಕೆ ಐತಿಲ್ಲೋ ಗೊತ್ತಿಲ್ಲ, ನನ್ನ ಗುರು ಪಂಚಾಕ್ಷರಿ ಶಿವಯೋಗಿಗಳ ಮೇಲೆ, ಹಾನಗಲ್ಲ ಗುರುಕುಮಾರರ ಮೇಲೆ ನನಗೆ ನಂಬಿಕೆ ಆದ. ಅಷ್ಟ ಲಕ್ಷ್ಮಿಗಿಂತನೂ ಅಧಿಕವಾಗಿದ್ದು ಗುರುಲಕ್ಷ್ಮಿ ಅನ್ನೋದು ನನಗೆ ಗೊತ್ತದ ಅಂತ ಹೇಳಿದ್ರು ಅವರು. ಯಾವ ಲಕ್ಷ್ಮಿ? ಗುರುಲಕ್ಷ್ಮಿ. ಅವಾಗ ಲಕ್ಷ್ಮಿ ಅಜ್ಜವ್ರಿಗೆ ಹೇಳ್ತಾಳಂತ, ಬುದ್ಧಿ ನಾ ಯಾಕೆ ಹೋಗಿನಿ ಗೊತ್ತನು? ನಿನ್ನ ಮಕ್ಕಳಿಗೆ ಒಂದು ಕಾಲದಾಗ ಒಂದಿಷ್ಟು ಅನ್ನ ಪ್ರಸಾದಕ್ಕೆ ತೊಂದರೆ ಆದಾಗ ನನ್ನ ಬೆಳ್ಳಿ ಮೂರ್ತಿ ನಿಮ್ಮ ಮಠದಾಗ ನಾನು ಮೂರ್ತಿ ರೂಪದೊಳಗಿದ್ದೆ, ನನ್ನನ್ನು ನೀವು ತಕ್ಕಡಿಗೆ ಹಾಕಿ ತೂಗಿಬಿಟ್ರಿ, ಮಾರಿಬಿಟ್ರಿ. ಲಕ್ಷ್ಮಿ ಅಂದ್ಲು, ಪರಮಾತ್ಮ ಇವರು ಗುರುಗಳಂದ್ರು, ಮತ್ತೆ ಏನು ಮಾಡ್ಲವ, ಮಕ್ಕಳ ಹಸಿವಿನಿಗಿಂತನೂ ನೀ ನನಗೆ ದೊಡ್ಡಾಕೆಲ್ಲ. ಅವಾಗ ಲಕ್ಷ್ಮಿ ಅಂತಾಳ, ಬುದ್ಧಿ ನನ್ನನ್ನು ಹೆಂಗ ತೂಗಿ ಹೊರಗಡೆ ಮಾರಿದಿರಿ, ಹಂಗ ನಿನ್ನ ತೂಗಿಕೊಂತನೇ ನಾನು ನಿನ್ನ ಮಠವನ್ನು ಪ್ರವೇಶ ಮಾಡ್ತೀನಿ ಅಂತ ಹೇಳಿದ್ಲು. ಆ ತೂಗುವಿಕೆ ಎಲ್ಲಿಗೆ ಅಂತಂದ್ರ ಈ ಪುಣ್ಯ ಮಣ್ಣಿನೊಳಗ ಅಷ್ಟೇ ಅಲ್ಲ, ಇಡೀ ಜಗತ್ತಿನೊಳಗನೂ ಅವರಿಗಾದಷ್ಟು ತುಲಾಭಾರಗಳು ಯಾರಿಗೂ ಆಗಿಲ್ಲ. ತುಲಾಭಾರ ಸಾರ್ವಭೌಮರು ಅಂತಂದ್ರೆ ಅದು ಗುರು ಪುಟ್ಟರಾಜರು ಅನ್ನೋದು ಗೊತ್ತಿರಬೇಕು. ಹೆಂಗ ಬಂದ್ಲು ಲಕ್ಷ್ಮಿ? ಬಂದ್ಲು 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 ಬಂದ್ಲು, ಜಗತ್ತನ್ನೇ ಬೆಳಗಿದ್ಲು. ಹೌದಲ್ಲ? ಅದು ನಂಬಿಕೆ. ಅದು ಏನವದು? ನಂಬಿಕೆಯನ್ನ ಇಡೋದು ಕಲಿರಿ. ಯಾವುದೇ ಮೂಢನಂಬಿಕೆಗಳಿಗೆ ಬಲಿಯಾಗೋದಕ್ಕೆ ಹೋಗಬಾಡ್ರಿ. ಸಣ್ಣ ಸಣ್ಣ ವಿಚಾರಗಳಿಗೂ ಕೂಡ ನೀವು ಬಹಳ ತ್ರಾಸ ಮಾಡ್ಕೊಳಕತ್ತಿದ್ರಿ ಅಂತಂದ್ರೆ ಬದುಕಿನ ತಳಹದಿ ಬಹಳ ಸುಭದ್ರವಾಗಿರೋದಿಲ್ಲ. ಯಾಕೆ ಹೇಳಕತ್ತೀರಂದ್ರೆ ಚಂದ ಸೇವೆ ಮಾಡ್ತೀರಿ ನೀವೆಲ್ಲರೂ, ಚಂದ ಕೇಳ್ತೀರಿ ಪ್ರವಚನ, ತಿಳಿದವರದಿರಿ. ಮತ್ತು 12 ಜ್ಯೋತಿರ್ಲಿಂಗನೂ ಇಲ್ಲೇ ಅದಾವು, ಕಾಶಿ ವಿಶ್ವರಾಧ್ಯ ಲಿಂಗನೂ ಇಲ್ಲೇ ಅದಾರ. ನಿಮ್ಮ ಊರಾಗಿದ್ದಷ್ಟು ಮಠ, ಈ ಶಾಪುರದಾಗಿದ್ದಷ್ಟು ಮಠ ಬಹುಶಃ ಯಾವ ಸಿಟಿಯಾಗಿಲ್ಲ ಅಂತ ನಾನು ಅನ್ಕೊಂತೀನಿ. ಭಾಳ ಅದಾವಲ್ರ ಜರ ಇಲ್ಲಿ. ಈ ಕಡೆ ಹೋದ್ರು ಮಠ ಅದ, ನಾ ಇರೋದು ಮಠ ಅದ, ಎಕ್ಕಡಿಗಾರ ಹೋಗ್ರಿ ಮಠ ಮಠ ಮಠಗಳು ಅದಾವ. ಮತ್ತು ಅಜ್ಜವ್ರದ್ದು ನಾನು ನಿಜವಾಗಿ ಹೇಳ್ತೇನೆ, ಅವರೆಲ್ಲ ಬೆಂಗಳೂರು ಆ ಕಡೆ ಎಲ್ಲ ಭಾಳ ಕಾರ್ಯಕ್ರಮ ಮಾಡ್ತಾರೆ, ಅವ್ರದ್ದು ಮತ್ತು ಇಲ್ಲೇ ಪೀಠ ಅದ. ಏನು ಬೇಕು ನಿಮಗೆ ಇಲ್ಲಿ?
ಎಲ್ಲ ಅದ ಶಹಾಪುರದೊಳಗ, ಇದು ಎಲ್ಲನೂ ಕೂಡ ಅದ. ಇದು ಬರೀ ಶಹಾಪುರ ಅಲ್ಲಿದು, ನಿಜವಾಗಲೂ ಕೂಡ ಆಧ್ಯಾತ್ಮಿಕದ ತವರೂರು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂಥ ಪುಣ್ಯಪೀಠ ಇದು. ಯಾವುದು? ಈ ನಗರ. ಅದರಾಗ ಮತ್ತೆ ಇದಕ್ಕೆ ಎಂಥ ಚಂದ ಇಟ್ಟಾರ ನೋಡ್ರಿ ಹೆಸರು, ಬಸವೇಶ್ವರ ನಗರ ಅಂತ ಹೇಳಿ. ಹೌದಾ? ಚಲೋ ಅದ, ಎಲ್ಲ ಚಂದ ಮಾಡ್ಕೊಂತ ಹೊಂಟಿದ್ದೀರಿ. ಮತ್ತು ಇಷ್ಟೆಲ್ಲ ಇರೋ ಕಾಲಕ್ಕೆ ಅವು ಇಲ್ಲ ಸಲ್ಲದ ಬಗ್ಗೆ ನಮಗೆ ಯಾಕೆ ಚಿಂತೆ ಬೇಕವ? ಹೌದಿಲ್ಲ? ಯಾವುದ್ರ ಬಗ್ಗೆನೂ ನಮಗೆ ಚಿಂತೆ ಮಾಡೋದು ಬೇಡ, ಯಾವ ವಿಚಾರ ಮಾಡೋದೂ ಬೇಡ. ಮತ್ತು ನಾವು ನಾವಾಗಿರಬೇಕು ಅಂತಂದ್ರೆ ನಾವು ನಮ್ಮ ಬದುಕನ್ನು ನಾವು ಘನವಾಗಿ ತಗೋಬೇಕು. ಜೀವನ ಯಾವುದ್ರ ಮ್ಯಾಗ ನಿಂತೈತೆ ಅಂದ್ರೆ ಜಗತ್ತು ನಿನ್ನ ಹೆಂಗೆ ನೋಡತೈತಿ ಅಂತಲ್ಲ, ಮೊದಲು ನಮ್ಮನ್ನು ನಾವು ಹೆಂಗೆ ನೋಡ್ಕೊಂತೀವಿ ಅನ್ನೋದು ಬಹಳ ದೊಡ್ಡದು. ನನ್ನ ಮ್ಯಾಗ ನನಗೆ ನಂಬಿಕೆ ಇರಬೇಕು, ನಿನ್ನ ಮ್ಯಾಗ ನಿನಗೆ ಅಚಲವಾದ ಭಕ್ತಿ ಇರಬೇಕು, ನಿನ್ನ ಮ್ಯಾಗ ನಿನಗೆ ಅಚಲವಾಗಿರ್ತಕ್ಕಂಥ ಪ್ರೇಮ ಇರಬೇಕು. ಅದೆಲ್ಲವೂ ಇದ್ದಾಗ ಆ ಬದುಕು ಸಾಕ್ಷಾತ್ಕಾರದ ಕಡೆ ತಗೊಂಡು ಹೋಗುತ್ತದೆ ಅನ್ನತಕ್ಕಂಥ ಮಾತನ್ನು ಹೇಳಿ ನಮ್ಮ ಗವಾಯಿಗಳವರು ಅದು ಹಾಡು ಚಂದ ಚಂದ ಹಾಡ್ತಾರಲ್ಲ ಅವರು, ಚಲೋ ಹಾಡ್ತಾರಿಲ್ಲ, ಭಾಳ ಚಂದ ಹಾಡ್ತಾನ ಪುಣ್ಯಾತ್ಮ. ನೋಡ್ರಿ ಎಂಥ ಸಣ್ಣ ವಯಸ್ಸು ಅವ್ರದ್ದು, ಹೌದಿಲ್ಲ? ಈಗಿನ ಆರನೇ ಏಳದವ ತಗ. ಎಷ್ಟು? ಹಾಂ ಹಾಂ ದೇವ್ರ ಹಂಗೆ ಮತ್ತೆ ಅವ್ರು ಮತ್ತೆ ಇವಂಕ್ರಿ ನಿಮ್ಮೂರವ್ರೆ ಭಾಳ ಅದ್ಭುತ ನೋಡಿಸ್ತಾನ ತಬಲ. ಅವ ಎಲ್ಲ ಕಡೆನೂ ಹೋಗ್ತಾನ. ಅವರಿಬ್ಬರು ಕೂಡ ಅಜ್ಜವ್ರು ಮಾಡಿದವ್ರಿ, ಭಾಳ ಚಂದ ಅದ್ಭುತ. ಇವರು ಇಬ್ಬರು ಭಾಳ ಚಲೋ ಅದಾರ. ಎಲ್ಲು ಅಜ್ಜವ್ರು ಹಂಗೆ, ನಿಮ್ಮ ಅಜ್ಜವ್ರು ಎಲ್ಲ ಚಲೋ ಇದ್ದಾರನೇ ಕರೆಸ್ತಾರ, ನನ್ನೊಬ್ಬನ ಬಿಟ್ಟು. ಹಾಂ ಚಲೋ ನುಡ್ಸೋರು ಅದಾರ, ಚಲೋ ಹಾಡೋರು ಅದಾರ, ಚಲೋ ಹೇಳೋರೊಬ್ರು ಸಿಕ್ಕಿದ್ರೆ ಇನ್ನೂ ಚಲೋ ಆಗ್ತೈತಿ ಇದು. ಒಟ್ಟಿನೊಳಗೆ ನನ್ನ ಕೈಯಾಗ ಸಿಗಿಬಿದ್ದಿರಿ ನೀವು ಬಂದಲ್ಲ. ಇರಲಿ.